ಮಲಿನೀಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲವ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಹದಿ.
ಬಂಡವಾಳ ಸಂಘದಲ್ಲಿ ಸದಸ್ಯರಿಂದ 69,28,605 ರೂಪಾಯಿ ಷೇರು ಬಂಡವಾಳವಾಗಿರುತ್ತದೆ. ಹಾಗೆಯೇ ಸರ್ಕಾರದಿಂದ 35,000 ರೂಪಾಯಿ, ಮಾರ್ಜಿನ್ ಮನಿ 25,000 ರೂಪಾಯಿ, ಪರಿಶಿಷ್ಟ ಜಾತಿ ಸಹಾಯಧನ ಸರ್ಕಾರದಿಂದ ಬಂದದ್ದು 36,600 ರೂಪಾಯಿಗಳು. ಒಟ್ಟು 70,25,205 ರೂಪಾಯಿ ಒಟ್ಟು ಷೇರು ಬಂಡವಾಳವಾಗಿ ಸಂಘದಲ್ಲಿ ಹೂಡಿಕೆಯಾಗಿರ್ತದೆ. ಹಾಗೆಯೇ ಠೇವಣಿಗಳು 31/3/24ಕ್ಕೆ ಓಬಿ ಉಳಿತಾಯ ಠೇವಣಿಗಳು 33,19,248 ರೂಪಾಯಿ ಓಪನ್ 31/3/23ಕ್ಕೆ. ಹಾಗೆ 1/4/23ರಲ್ಲಿ 24ರವರೆಗೆ ಜಮಾ ಆದಂಥ ಮೊತ್ತ 5,73,66,168 ರೂಪಾಯಿ ಪ್ಲಸ್ OB ಇದು ಪ್ಲಸ್ ಕೂಡಿದ್ರೆ ವಾಪಸ್ಸು ಹಾಗೇನೆ 5,52,38,266 ವಾಪಸ್ಸಾಗಿರ್ತದೆ. ಹಾಗೆಯೇ 31/3/24ಕ್ಕೆ ಉಳಿತಾಯ ಠೇವಣಿ ಸಂಘದಲ್ಲಿ ಉಳಿಕೊಂಡ ಬಾಬ್ತು 54,47,144 ರೂಪಾಯಿಗಳು. ಹಾಗೆ ಪಿಗ್ಮಿ ಠೇವಣಿ ನಾವೇನು ಏಜೆಂಟ್ರಿಂದ ಪಿಗ್ಮಿಯಾಗಿ ವಸೂಲು ಮಾಡ್ತೀವಿ, ಆ ಮೊತ್ತ 23ಕ್ಕೆ OB.
ಆ ಗಂಟನ್ನ ಏನ್ ಬಡ್ಡಿ ತಗೊಂಡಿದ್ದೀವಿ, ಅದನ್ನ ನಾವು ತಗೊಂಬಂದು ಕಟ್ಬಿಟ್ಟಿದ್ರೆ ನೀವು ಯಾವುದೇ ರೀತಿ ಬಡ್ಡಿ ಕಟ್ಟಂಗಿಲ್ಲ. ಅದು ಇಲ್ಲೇ ಐತೆ ಉತ್ತರ, ಅದು ಎಲ್ರಿಗೂ ಗೊತ್ತಿದೆ. ಇದರಲ್ಲಿ ಎಲ್ಲೂ ಮಿಸ್ಅಪ್ರೇಷನ್ ಇಲ್ಲ. ಯಾರು ಅಷ್ಟೇ ಅಷ್ಟೇ.
ನಾವು ಸುಮಾರು ಈ ಬ್ಯಾಂಕ್ ಬಂದಾಗಿನಿಂದ ನಾವು ಮುನ್ಸಾಮಣ್ಣ ನಡ್ಸ್ಕೊಂಡು ಬಂದಿದ್ದಾಗ ನಾವು ಬ್ಯಾಗಲ್ಲಿ ತಗೊಂಡಿದ್ದು ಬುಕ್ಸ್ನ. ದಯವಿಟ್ಟು ಇದನ್ನ ದಯವಿಟ್ಟು ರೈತರು ಅರ್ಥ ಮಾಡ್ಕೋಬೇಕು. ನಾವು ಬಂದಾಗ ಬದಲಿಗೆ ರಾಮಕೃಷ್ಣನ್ ಆಗಿರ್ಬೋದು, ಈ ಥರ ನಾವು ಸದಸ್ಯರು ಬಂದಾಗ ನಾವು ಮುನ್ಸಮ್ಮಣ್ಣ ಕಡೆಯಿಂದ ಬ್ಯಾಗಲ್ಲಿ ತಗೊಂಡಿದ್ದ ಬುಕ್ಸ್ನ. ನಾವು ಈ ಮಟ್ಟಕ್ಕೆ ಇವತ್ತು ಬ್ಯಾಂಕನ್ನು ಕೊಂಡೊಯ್ತೀವಿ ಅಂದ್ರೆ ನಿಮ್ಮೆಲ್ಲ ಸಹಕಾರ, ನಿಮ್ಮ ರೈತರ ಒಂದು ಇದರಿಂದ ನಾವು ಇಷ್ಟೊಂದು ಅದ್ದೂರಿಯಿಂದ ಬೆಳೆಸಿದ್ವಿ ಅಂತ ಹೇಳ್ಕೊಳ್ಳೋದಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಇವತ್ತು ದಿವಸ ಸುಮಾರು KCC ಸಾಲ
ನಡೆದು ಬಂದಂತಹ ದಾರಿ, ಸಂಘದಲ್ಲಿ ಈ ಒಂದು ವರ್ಷದಲ್ಲಿ ನಡೆದಂತಹ ವಹಿವಾಟಿನ ಬಗ್ಗೆ, ವಹಿವಾಟಿನ ಮೂಲಕ ಸಂಘಕ್ಕೆ ಬಂದಿರೋ ಲಾಭಾಂಶದ ಬಗ್ಗೆ, ಹಾಗೆ ಎಲ್ಲ ಒಂದು ವಿಚಾರಗಳ ಬಗ್ಗೆ ಒಂದು ನಮ್ಮ ಸಿಇಒ ಅವರು ಹಾಗೆ ನಮ್ಮ ಚಿನ್ನಪ್ಪ ಅವರು ತಮ್ಮೆಲ್ಲರ ಮುಂದೆ ಇಟ್ಟಿದ್ದಾರೆ. ಆ ಮೂಲಕ ಮುಂದಿನ ವರ್ಷಕ್ಕೆ ನಾವು ಏನೆಲ್ಲ ಒಂದು ವಹಿವಾಟನ್ನು ನಡೆಸಬೇಕು, ಅದಕ್ಕೆ ಅಂದಾಜು ಮೊತ್ತವನ್ನು ಕೂಡ ತಮ್ಮಿಂದಲೇ ಅನುಮೋದನೆಯನ್ನು ಕೂಡ ತೆಗೆದುಕೊಂಡಿರ್ತಕ್ಕಂಥದ್ದು ಈಗ ಈ ಒಂದು ಸಭೆಯಲ್ಲಿ ನಡೆದಿದೆ.
ವ್ಯವಸಾಯ ಉತ್ಪಾದನೆ ಹೆಚ್ಚಿಸಲು ಅಲ್ಪಾವಧಿ ಸಾಲಗಳನ್ನು ಪೂರೈಸುವುದು ಮತ್ತು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಪ್ರಾಮುಖ್ಯತೆ ಕೊಡುವುದು ನಮ್ಮ ಕರ್ತವ್ಯ. ಸದಸ್ಯರುಗಳಿಗೆ ಬಂಗಾರದ ಆಭರಣಗಳ ಮೇಲೆ ಸಾಲ ನೀಡುವುದು, ಸದಸ್ಯರಿಂದ ಠೇವಣಿಗಳನ್ನು ಸ್ವೀಕರಿಸುವುದು, ಸಂಘದ ವ್ಯವಹಾರಕ್ಕೆ ಅನುಕೂಲವಾಗುವಂತಹ ಸಂಘದ ಅಭಿವೃದ್ಧಿ ಕೆಲಸಗಳನ್ನು ಕೈಗೊಳ್ಳುವುದು, ಗೊಬ್ಬರ, ಅನಿಯಂತ್ರಿತ ಪದಾರ್ಥಗಳನ್ನು ಮಾರಾಟ ಮಾಡುವುದು, ಮಹಿಳೆಯರಿಗೆ ಉತ್ತೇಜನ ನೀಡುವ ಸಲುವಾಗಿ ಸ್ತ್ರೀಶಕ್ತಿ ಸಹಾಯ ಸಂಘಗಳಿಗೆ ಸಾಲ ಸೌಲಭ್ಯ ಒದಗಿಸುವುದು, ಸಂಘದ ಉಳಿತಾಯ ಖಾತೆಗಳು ತೆರೆಯಲಾಗಿದ್ದು ಸದಸ್ಯರಿಂದ ಹೆಚ್ಚಿನ ಠೇವಣಿಗಳನ್ನು ಸಂಗ್ರಹಿಸಿ ಸಂಘದ ವಹಿವಾಟುಗಳನ್ನು ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಒದಗಿಸಲು ಉತ್ತೇಜನಗೊಳಿಸುವುದು, ಸಂಘದಿಂದ ಹೆಚ್ಚಿನದಾಗಿ ಸದಸ್ಯರಿಗೆ ಸಾಲ ಸೌಲಭ್ಯ ಮಾಡುವುದು ನಮ್ಮ ಸಂಘದ ಉದ್ದೇಶಗಳು. ಎಲ್ಲರೂ ಗಮನದಲ್ಲಿ ಇಟ್ಟುಕೊಂಡು ಸಂಘದ ಅಭಿವೃದ್ಧಿಗಾಗಿ ತಾವೆಲ್ಲರೂ ಕೈ ಜೋಡಿಸುತ್ತಾ ನಮ್ಮ ಬ್ಯಾಂಕನ್ನು ಅತಿ ಹೆಚ್ಚು ಉದ್ಧಾರವಾಗುವಂತೆ ಮಾಡಿ ತಮ್ಮಲ್ಲಿ ಮನವಿಯನ್ನು ಕೊಡುತ್ತೇನೆ. ಸಿಂಡಿಕೇಟ್ ಈಗ ಬೇರೆ ಬ್ಯಾಂಕಲ್ಲಿ ಇಡುವ ದುಡ್ಡನ್ನು ತಂದು ನಮ್ಮ ಬ್ಯಾಂಕಲ್ಲಿ ಹಾಕಿ, ನಮ್ಮ ಬ್ಯಾಂಕಲ್ಲಿ ಕಡಿಮೆ ಇದು ಜಾಸ್ತಿ ಬಡ್ಡಿ ಕೊಡುತ್ತೇವೆ, ಮತ್ತೆ ಇನ್ಕಮ್ ಟ್ಯಾಕ್ಸ್ ಬೀಳುವುದಿಲ್ಲ. ಆ ಬ್ಯಾಂಕಲ್ಲಿ 5 ಲಕ್ಷ ಇಟ್ಟರೆ ಸಾಕು, ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಬರುತ್ತೆ. ಯೋಚನೆ ಮಾಡಿ. ನಿಮ್ ಬ್ಯಾಂಕೆ ಇದೆಲ್ಲ ನಾನು ನಿಮ್ಮಿಂದಲೇ ನಮ್ಮ ಬ್ಯಾಂಕ್ ಇದುವರೆಗೂ ಏನು ಇಲ್ಲದೆ ಬ್ಯಾಂಕು ಇವತ್ತು ಇದುವರೆಗೂ 2 ಕೋಟಿ ರೀಚ್ ಆಗಿದೆ. ಫಿಕ್ಸೆಡ್ ಡಿಪಾಸಿಟ್ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಎಲ್ಲರಿಂದಲೇ ನಮ್ಮ ಬ್ಯಾಂಕು. ತಮ್ಮಲ್ಲಿ ವಂದನೆಗಳು. ಏನೇನು ಆನ್ಲೈನ್ ಬ್ಯಾಂಕ್ ಮಾಡೋಣ, ಮಾಡ್ತಾನೆ ಇದ್ದೀವಲ್ಲ, ಯಾರು ಹೇಳಿ ಇಲ್ಲ ಅಂದವರು?
ಇಲ್ಲ, ಒಳ್ಳೆ ಪ್ರಶ್ನೆ ಕೇಳಿದ್ರೆ. ಇದು ಕೇಂದ್ರ ಸರ್ಕಾರದಿಂದಲೇ ನಮಗೆ ಕಂಪ್ಯೂಟರ್ಗಳು ಕೂಡ ಕೊಟ್ಟಿದ್ದಾರೆ, ಅಲ್ಲಿಂದಲೇ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಸಹಕಾರ ಸಂಘಗಳು ಕೂಡ ಕಂಪ್ಯೂಟರೀಕರಣ ಆಗಬೇಕು ಅಂತೇಳಿ ಅಮಿತ್ ಶಾ ಅವರು, ಸಹಕಾರ ಮಂತ್ರಿಗಳು, ಅಲ್ಲಿಂದಲೇ ಆದೇಶ.
ಮಾಯಸಂದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ 23-24ನೇ ಸಾಲಿನ ಸರ್ವ ಸದಸ್ಯರ ಸಭೆಯನ್ನು ಕರೆದಿದ್ದೇವೆ.
ರೈತರೆಲ್ಲರೂ ಆಗಮಿಸಿ ನಮ್ಮೆಲ್ಲರಿಗೂ ಉತ್ತೇಜನ ಕೂಡ ನೀಡಿದ್ದಾರೆ. ಅವರೆಲ್ಲರಿಗೂ ವಂದಿಸುತ್ತಾ, ನಮ್ಮ ಬ್ಯಾಂಕ್ ಇವತ್ತಿನ ದಿವಸ 2 ಕೋಟಿ ಫಿಕ್ಸೆಡ್ ಡಿಪಾಸಿಟ್ ಅಧಿಕೃತವಾಗಿ ನೀಡಿದೆ. ಮೊದಲು ಏನೂ ಇಲ್ಲ ಬ್ಯಾಂಕು ಇವತ್ತು ಎಷ್ಟೋ ಅಭಿವೃದ್ಧಿಯಾಗಿದೆ. ಎಲ್ಲ 3000 ಜನರಿಗೆ ಲೋನ್ ವಿತರಣೆ ಮಾಡಿದ್ದೀವಿ. ನಮ್ಮ ಬ್ಯಾಂಕಿಂದ ಅಂಗರ ಸ್ತ್ರೀಶಕ್ತಿ ಸಾಲ, ಆಭರಣ ಸಾಲ,
ಶ್ರೀಶಕ್ತಿ ಸಾಲ, ಆಭರಣ ಸಾಲ, ಇನ್ನು ಇತರ ಅನೇಕ ಚಟುವಟಿಕೆ ಸೌಲಭ್ಯ.
ಇದು ಡೈರಿ ಸಾಲಗಳು, ಅಂಗಡಿ ಸಾಲಗಳೆಲ್ಲವನ್ನು ನೀಡಿದ್ದೇವೆ. ಇನ್ನು ಆಭರಣ ಸಾಲಗಳನ್ನು ನೀಡುತ್ತಿದ್ದೇವೆ, ನಿವೇಶನ ಸಾಲಗಳನ್ನು ನೀಡುತ್ತಿದ್ದೇವೆ. ಎಲ್ಲರೂ ಆಗಮಿಸಿ ಎಲ್ಲವನ್ನು ಎಲ್ಲರೂ ರೈತರು ಆಗಮಿಸಿ.
ಆಗಮಿಸಿ ಕಾರ್ಯಕ್ರಮ ಯಶಸ್ವಿ ಸಂಘದಿಂದ ಇವತ್ತು ನಾವು ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷ ಆಗಿರ್ಬೋದು, ರಾಮಕೃಷ್ಣಪ್ಪನವರಾಗಿರ್ಬೋದು, ಎಲ್ಲ ಸದಸ್ಯರು ತುಂಬ ಅದ್ದೂರಿ ಕಾರ್ಯಕ್ರಮವಾಗಿ ನಾವು ಏರ್ಪಾಟು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ರೈತರಾಗಿರ್ತಕ್ಕಂಥವ್ರು, ಶಿವಶಕ್ತಿ ಇರ್ತಕ್ಕಂಥ ಎಲ್ಲರೂ ಆಗಮಿಸಿ ಅವ್ರಿಗೆಲ್ಲರಿಗೂ ಮೊದಲಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ನಾವು ಈ ಬ್ಯಾಂಕ್ ಸುಮಾರು ಇಲ್ಲಾಂದ್ರೆ ನಾವು ರಾಮಕೃಷ್ಣವರು ಸುಮಾರು 20 ವರ್ಷಗಳಿಂದ ನಾವು ಏನು ಈ ಬ್ಯಾಂಕ್ ಕಟ್ಟಡ ಸಹ ಇರಲಿಲ್ಲ. ನಾವು ಒಂದು ಮುನ್ಸಮಪ್ಪ ಅಂತ ಸೆಕ್ರೆಟರಿ ಅಂತ ಒಬ್ಬರಿದ್ರು, ಅವ್ರ ಸೆಕ್ರೆಟರಿ ಕಡೆಯಿಂದ ನಾವು ಒಂದು ಬ್ಯಾಗಲ್ಲಿ ಬುಕ್ಸ್ ಅಂತ ತಗೊಂಬಂದಿದ್ದ. ಇವತ್ತಿನ ದಿವಸ ಈ ಪರಿಸ್ಥಿತಿ ನಾವು ಈ ಮಟ್ಟಕ್ಕೆ ತಂದಿದ್ದೀವಿ ಅಂದರೆ ನಮ್ಮ ಶ್ರಮ ರಾಮಕೃಷ್ಣನವರಾಗಿರ್ಬೋದು, ಅಧ್ಯಕ್ಷ ಆಗಿರ್ತಕ್ಕಂಥವ್ರು, ಇನ್ನೂ ಅನೇಕ ಸದಸ್ಯರಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಈ ಮಟ್ಟಕ್ಕೆ ನಾವು ಇವತ್ತಿನ ದಿವಸ ಏನು ರೈತರಾಗಿರ್ತಕ್ಕಂಥ 600 ಜನಕ್ಕೆ ಸುಮಾರು ಇಲ್ಲಾಂದ್ರೂ 4.5 ಕೋಟಿ ಸಾಲ ಕೊಟ್ಟಿದ್ದೇವೆ. ಶ್ರೀಶಕ್ತಿ ಸಂಘಗಳಿಗೆ ಸುಮಾರು 45 ಲಕ್ಷ ದುಡ್ಡು ಕೊಟ್ಟಿದ್ದೇವೆ. 120 ಜನ ಆಭರಣ 1.5 ಕೋಟಿ ಮೇಲೆ ಅದು ಸಾಲ ಕೊಟ್ಟಿದ್ದೇವೆ. ಇನ್ನು ಅಡಮಾನ ಸಾಲ, ಇತರ ಅನೇಕ ನಾವು ರೈತರಿಗಾಗಿರ್ಬೋದು, ಇನ್ನೂ ಇತರ ಸಂಘ ಸಂಸ್ಥೆಗಳಿಗಾಗಿರ್ಬೋದು, ನಾವು ಹಾಲಿನ ಡೈರಿಯವರಿಗಾಗಿರ್ಬೋದು, ನಾವು ಇನ್ನೂ ಅನೇಕ ನಮ್ಮ ಬ್ಯಾಂಕಿಂದ ಸಾಲ ಸೌಲಭ್ಯಗಳನ್ನ ಕೊಟ್ಟಿದ್ದೇವೆ. ಅದನ್ನು ಸಕಾಲಕ್ಕೆ ಬಳಸಿಕೊಂಡು ಜನ ನಾವು ಮರುಪಾವತಿ ಮಾಡಿದ್ದಲ್ಲಿ ನಾವು ಇನ್ನೂ ಹೆಚ್ಚಿನ ಜನಸಂಖ್ಯೆಗೆ ಸಹಕಾರ ಕೊಡೋದಕ್ಕೆ ಸಾಧ್ಯ ಆಗುತ್ತದೆ. ಆಮೇಲೆ ಯಶಸ್ವಿನಿ ಯೋಜನೆ ಸಹ ಸರ್ಕಾರ ನಮ್ಮ ಹೆಚ್ಚು ಇದೆ. ಇದೆಲ್ಲ ಬಳಸ್ಕೊಂಡು ಜನ ನಮ್ಮ ರೈತರು ಸಹಕಾರ ಕೊಟ್ಟಲ್ಲಿ ನಮ್ಮ ಬ್ಯಾಂಕ್ ಇನ್ನೂ ಉತ್ತಮ ದರ್ಜೆಗೆ ಏರಿಸ್ಬೋದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಮಾಯಸಂದ್ರ ವ್ಯವಸಾಯ ಕೃಷಿ ಪತ್ತಿನ ಸಹಕಾರ ಸಂಘದ 23-24ನೇ ಸಾಲಿನ ಈ ವರ್ಷದ ಮಹಾಸಭೆಯನ್ನು ಈ ದಿನ ಆಯೋಜನೆ ಮಾಡಿದ್ವಿ. ಈ ಒಂದು ಸಂಘಕ್ಕೆ ಅತಿ ಹೆಚ್ಚಿನ ರೀತಿಯಲ್ಲಿ ಇವತ್ತು ಸಹಕಾರಿ ಬಂಧುಗಳು, ರೈತರು, ಮಾತೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಇವತ್ತು ಏನು ನಮ್ಮ ಸಂಘ ಈ ಹಿಂದೆ ಬಹಳ ದುಸ್ಥಿತಿಯಲ್ಲಿತ್ತು. ಇವತ್ತು ನಿಜವಾಗ್ಲೂ ಹೇಳಬೇಕಂದ್ರೆ ಸುಸ್ಥಿತಿಗೆ ತರೋದಕ್ಕೆ ಈ ಭಾಗದ ಎಲ್ಲ ರೈತ ಬಂಧುಗಳ ಸಹಕಾರ ನಮಗೆ ಸಿಗ್ತಾ ಇದೆ. ಇವತ್ತು ಸುಮಾರು 15 ಕೋಟಿಗಳಷ್ಟು ಒಂದು ವ್ಯವಹಾರ ವಹಿವಾಟು ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೀತಾ ಇದೆ. ಸುಮಾರು 800 ಜನ ರೈತ ಬಂಧುಗಳಿಗೆ ನಾವು ಕೃಷಿ ಪತ್ತಿನ ಒಂದು ಸಾಲವನ್ನು ಇವತ್ತು ನಾವು ವಿತರಣೆ ಮಾಡಿದ್ದೇವೆ. ಸಕಾಲಕ್ಕೆ ಎಲ್ಲ ರೈತರು ಕೂಡ ಅದನ್ನು ಮರುಪಾವತಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಅಧ್ಯಕ್ಷರು ತಿಳಿಸಿದ ಹಾಗೆ ನಾವು ಇತರೆ ಒಂದು ಒಡವೆ ಸಾಲ ಇರ್ಬೋದು, ಸ್ತ್ರೀಶಕ್ತಿ ಸಾಲ, ಆಭರಣ ಸಾಲ, ಹಾಗೆ ನಿವೇಶನಗಳ ಪ್ರಾಪರ್ಟಿ ಸಾಲವನ್ನು ಕೂಡ ನಾವು ಕೊಡುವಂಥ ಒಂದು ಯೋಜನೆಗಳನ್ನು ರೂಪಿಸಿ ಹಲವಾರು ಜನಕ್ಕೆ ನಾವು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಇವತ್ತು 24 ಗ್ರಾಮಗಳಲ್ಲಿ ಸುಮಾರು 3463 ಜನ ಷೇರುದಾರರು ಕೂಡ ಇಲ್ಲಿ ಸದಸ್ಯರನ್ನು ಕೂಡ ನಾವು ನೋಂದಾಯಿಸಿಕೊಂಡಿದ್ದಾರೆ. ಇವತ್ತು ಯಾರೇ ಒಂದು ರೈತ ಬಂಧುಗಳು ಇಲ್ಲಿ ನಮಗೆ ನಮ್ಮ ಭಾಗದ ರೈತ ಬಂಧುಗಳು ಬಂದು ಬೆಳೆ ಸಾಲ ಬೇಕು ಅಂದಾಗ ನಾವು ಯಾವುದೇ ತಾರತಮ್ಯ ಇಲ್ಲದೆ ಪಕ್ಷಭೇದವನ್ನು ಮರೆತು ಎಲ್ರಿಗೂ ಕೂಡ ಸರಿಸಮಾನವಾಗಿ ಯಾರಿಗೂ ಸಾಲ ಇಲ್ಲದ ಹಾಗೆ ನಾವೆಲ್ಲರೂ ಕೂಡ ಸಾಲವನ್ನು ಕೊಡ್ತಾ ಬಂದಿದ್ದೇವೆ. ಎಲ್ಲರೂ ಕೂಡ ಈ ಒಂದು ಬ್ಯಾಂಕಿನ ಸದುಪಯೋಗವನ್ನು ಪಡೆದುಕೊಂಡು ಅಭಿವೃದ್ಧಿಯತ್ತ ಸಂಘವನ್ನು ಕೂಡ ಕೊಂಡೊಯ್ತಾ ಇದ್ದಾರೆ. ಇವತ್ತು ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಇಲ್ಲಿ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾವು ಗೆರಟಿಗನ ಬೆಲೆಯಲ್ಲಿ ಈಗಾಗಲೇ ನಾವು ಒಂದು ವರ್ಷದಿಂದ ಒಂದು ಆಹಾರ ಧಾನ್ಯ ವಿತರಣಾ ಕೇಂದ್ರವನ್ನು ಕೂಡ ನಮ್ಮ ಸಂಘದ ವತಿಯಿಂದ ನಡೆಸ್ತಾ ಇದ್ದೇವೆ. ಅಲ್ಲೂ ಕೂಡ ಯಾವುದೇ ತಾರತಮ್ಯ ಇಲ್ಲದೆ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ನಮ್ಮ ಸಿಬ್ಬಂದಿ ವರ್ಗ ಅಲ್ಲಿ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಈ ಭಾಗದ ಎಲ್ಲ ಒಂದು ಸಹಕಾರಿ ಬಂಧುಗಳು ನಮ್ಮ ಸಂಘದ ಜೊತೆ ಒಂದು ನಿಕಟವಾದ ಸಂಬಂಧವನ್ನು ಇಟ್ಕೊಂಡು ಬಹಳ ಉತ್ತೇಜನವನ್ನು ನೀಡಿ ಈ ಒಂದು ಸಂಘವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇದ್ದಾರೆ. ನಮ್ಮ ಆಡಳಿತ ಮಂಡಳಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು ಕೂಡ ಶಕ್ತಿ ಮೀರಿ ನಾವು ಈ ಒಂದು ಸಂಘದ ಅಭಿವೃದ್ಧಿಯತ್ತ ನಾವು ಗಮನವನ್ನು ಹರಿಸ್ತಾ ಇದ್ದೇವೆ. ಎಲ್ಲ ಒಂದು ಸದಸ್ಯರ ಸಹಕಾರ ಕೂಡ ನಮ್ಮೊಂದಿಗೆ ಇದೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.